Art and ಡಿಶಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ಇವತ್ತಿನ ದಿವಸ ಒಂದು ಈ ಕಡಲೆ ಇರುತ್ತಲ್ವ, ಇದನ್ನು ಉಂಡೆ ಕಡಲೆ ಅಂತಾರೆ ಅಥವಾ ಉಂಡು ಕಡಲೆ ಅಂತ ಹೇಳ್ತಾರೆ. ಇದು ಉಂಡುಂಡೆ ಇರೋದ್ರಿಂದ ಆ ಥರ ಹೇಳ್ತಾರೆ. ಇದ್ರನ್ನ ನಾನು ಖಾರ ಹಚ್ಚೋದು ಹೇಗೆ ಇದಕ್ಕೆ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ತುಂಬ ಸಿಂಪಲ್ ಮೆಥಡು. ಮತ್ತು ಕಡಲೆ ಎಲ್ಲರಿಗೂ ಇಷ್ಟ ಆಗುತ್ತೆ. ಈ ಹುರುಗಡಲೆ ಇದೆಯಲ್ವ, ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಇದಕ್ಕೆ ಅರಿಶಿನ, ಉಪ್ಪು, ಇಂಗು, ಖಾರದ ಪುಡಿ, ನಿಂಬೆ ರಸ ಇಷ್ಟು ಇಟ್ಕೊಂಡಿದ್ದೀನಿ. ಇದಕ್ಕೇನು ಯಾವುದೇ ಆಯಿಲ್ ಬಳಸಲ್ಲ ನಾನು. ನೋಡಿ, ಈ ಥರ ನೀರು ಸ್ವಲ್ಪ ಇಟ್ಕೊಳ್ಳಿ. ಈ ನಿಂಬೆ ರಸ ಇದೆಯಲ್ವ, ಇದನ್ನು ಇದು ಫುಲ್ ಹಾಕ್ಕೊಂಡ್ಬಿಡಿ. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಈ ಹಿಂಗೆ ಹಾಕ್ಬಿಡ್ತೀನಿ. ಅದು ನೀರಲ್ಲಿ ಕರಗಿಬಿಡಲಿ ಹಿಂಗು. ಈ ಥರ ನೀವು ಕಡಲೆಕಾಯಿ ಬೀಜಕ್ಕೂ ಎಲ್ಲದಕ್ಕೂ ಈ ಥರ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಮತ್ತು ಫ್ರೀ ಟೈಮ್ನಲ್ಲಿ ಎಲ್ಲರ ಮುಂದೂ ಹಿಡಿಯೋಕ್ಕೂ ಕೂಡ ಇದು ಟಿ ವಿ ನೋಡ್ತಾ ಎಲ್ಲ ಚೆನ್ನಾಗಿರುತ್ತೆ. ನೋಡಿ, ಇದಕ್ಕೆ ನಾನು ಸ್ವಲ್ಪ ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಖಾರ ನೋಡಿ ಎಷ್ಟು ಬೇಕನ್ಸಿದ್ರೆ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಕಡಿಮೆನೂ ಸಾಕು. ಇದು ಚೆನ್ನಾಗಿ ಒಂಥರ ಪೇಸ್ಟ್ ಥರ ಆಗಿಬಿಡಲಿ. ಇದು ಉಪ್ಪು ಅಷ್ಟೇ ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಬೋದು. ನೋಡಿ, ಒಂಚೂರು ಗಂಟಿಲ್ದಂಗೆ ಚೆನ್ನಾಗಿ ಕಲಿಸ್ಕೊಂಡು ಬಿಡ್ತಾಯಿದ್ದೀನಿ. ಇದಾದಮೇಲೆ ಅರಿಶಿನ ಹಾಕ್ತೀನಿ. ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ನೀರು, ತುಂಬ ಗಟ್ಟಿ ಬೇಡ. ನೋಡಿ, ಈ ಥರ ಒಂದು ಹದವಾಗಿ ನೀವು ಮಾಡಿಕೊಂಡ್ರೆ ಸಾಕು. ಇವಾಗ ಗ್ಯಾಸ್ ಆನ್ ಮಾಡಿಬಿಟ್ಟು ನಾನು ಈ ಕಡಲೆ ಇತ್ತಲ್ಲ, ಇದನ್ನು ಅಷ್ಟನ್ನು ಹಾಕ್ಕೊಂಡ್ಬಿಡ್ತೀನಿ. ನೋಡಿ, ಈ ಕಡಲೆನ ಹೀಗೆ ಸ್ವಲ್ಪ ಗ್ಯಾಸ್ ಹಚ್ಬಿಟ್ಟು ನೀವು ಹೀಗೆ ಬೆಚ್ಚಗೆ ಮಾಡ್ತಾಯಿದ್ದು ನೋಡಿ, ಒಂದು ಸ್ಪೂನ್ನಷ್ಟು ನೀರು ಈ ಕಡಲೆ ಮೇಲೆ ಹಾಕ್ಕೊಂಡ್ಬಿಡಿ ಹೀಗೆ. ಅದನ್ನು ಮತ್ತೆ ಎಲ್ಲ ಹೀಗೆ ಮಿಕ್ಸ್ ಮಾಡಿ. ಗ್ಯಾಸು ಸಿಮ್ಮಲ್ಲೇ ಇರಲಿ. ಇದು ಹಿಂಗೆ ಮಾಡ್ತಾ ಮಾಡ್ತಾ ನೀವು ಇದನ್ನು ಇವು ನೋಡಿ ಹೀಗೆ ಮಿಕ್ಸ್ ಮಾಡ್ಕೊಂಡಿದ್ದೀನಲ್ವ, ಇದು ನೋಡಿ ಯಾವ ಥರ ಇದೆ ಅಂತ ಗೊತ್ತು ನಿಮಗೆ. ಇದನ್ನು ಆ ಕಡಲೆ ಮೇಲೆ ಹಾಕ್ಕೊಳ್ತೀನಿ.
ತುಂಬ ಚೆನ್ನಾಗಿರುತ್ತೆ. timepass ಗೆ ಅಂತೂ ಇದು ಭಾಳ ಹೇಳಿ ಮಾಡಿಸಿದ್ದು, ಮಕ್ಕಳುಗಳಿಗೂ ಇಷ್ಟ ಆಗುತ್ತೆ ಇದು ಕಡಲೆ. ಅದರಿಂದ ಯಾವಾಗಾದರೂ ತಿನ್ನೋಕ್ಕೆ ಮಾಡಿ ಒಂದು ಡಬ್ಬಿಯಲ್ಲಿ ಹಾಕಿ ಇಟ್ಕೊಂಡ್ರೆ ನೀವು ಭಾಳ ರುಚಿಯಾಗಿರುತ್ತೆ. ಮತ್ತು ಇದನ್ನು ನೀವು ಏನಾದರೂ ಚಾಟ್ಸು ಇದ್ರ ಮೇಲೆ ಕೂಡ ಹಾಕ್ಕೊಳ್ಬೋದು. ಮತ್ತು ನೀವು ಉಪ್ಪಿಟ್ಟು, ಅವಲಕ್ಕಿ, ಭಾತುಗಳು ಇದಕ್ಕೆ ಕೂಡ ನೀವು ಅದ್ರ ಮೇಲೆ ಕೂಡ ಇದನ್ನು ಹಾಕಿಬಿಟ್ಟು ಕೊಟ್ಟರೆ ತಿನ್ನೋರ್ಗೊಂಥರ ಚೆನ್ನಾಗಿರುತ್ತೆ ಅದು. ನೋಡಿ, ಹೀಗೆ ಈ ಥರ ಮಾಡ್ತಾ ಹೋಗೋದಿದು. ಸ್ವಲ್ಪ ಸ್ವಲ್ಪ ಆದಂಗೆ ಆದಂಗೆ ಇದನ್ನು ಒಂದೊಂದು ಸ್ಪೂನ್ ಹಿಂಗೆ ಹಾಕ್ಕೊಳ್ಳಿ. ಸಿಮ್ಮಲ್ಲೇ ಇಟ್ಟು ಒಂದು ಸ್ವಲ್ಪ ಹೊತ್ತು ಇದನ್ನು ಎಲ್ಲ ಮಿಕ್ಸಾಗಿ ಅದು ಕ್ರಿಸ್ಪಿಯಾಗಿ ಆಗೋವರೆಗೂ ಮಾಡಬೇಕು. ಆ ಥರ ಮಾಡಿದ ಮೇಲೆ ಆರಿ ಆರಿಸ್ಬಿಟ್ಟು ನೀವು ಒಂದು ಡಬ್ಬಿಯಲ್ಲಿ ಹಾಕಿಟ್ಕೊಳ್ಬೋದು. ನೋಡಿ, ಇವಾಗ ಇದನ್ನು ನಾನು ಸಿಮ್ಮಲ್ಲಿಟ್ಟು ಮಾಡ್ತಾಯಿದ್ದೀನಿ. ಸುಮ್ಮನೆ ಚೆನ್ನಾಗಿರುತ್ತೆ, ಕಲರ್ಫುಲ್ಲಾಗಿರುತ್ತೆ ಅಂತ ಹೇಳಿಬಿಟ್ಟು ಇದ್ರ ಜೊತೆಯಲ್ಲೇ ಇದು ಇದ್ರ ಫ್ಲೇವರು ಚೆನ್ನಾಗಿರುತ್ತೆ. ಸುಮ್ಮನೆ ಹಾಕ್ಬಿಟ್ಟಿದ್ದೀನಿ ಕರಿಬೇವು. ಅದು ಅದನ್ನು ಕೂಡ ಇದ್ರ ಜೊತೆಯಲ್ಲೇ ನಾನು ಹುರಿಯೋದ್ರಿಂದ ನಿಮಗೆ ಅದು ಕ್ರಿಸ್ಪಿಯಾಗಿ ಆಗಿ ನೋಡೋಕ್ಕೂ ಚೆನ್ನಾಗಿರುತ್ತೆ. ನಿಮಗೆ ಬೇಕಾದರೆ ಒಂದು ಸ್ಪೂನ್ ತುಪ್ಪ ಹಾಕ್ಕೊಳ್ಬೋದು, ನಾನೇನು ಹಾಕ್ತಾಯಿಲ್ಲ. ಇದು ತುಂಬ ದಿವಸ ಆದ್ರೂ ಏನೂ ಆಗಲ್ಲ, ತುಂಬ ಕ್ರಿಸ್ಪಿಯಾಗಿ ಬಹಳ ಚೆನ್ನಾಗಿರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ನಿಮಗೆ ಗೊತ್ತಾಗ್ತಾ ಇದೆ ಇದು. ಒಳ್ಳೆ ಹಿಂಗೆ ಹಾಕಿರೋದ್ರಿಂದ ಜಾಸ್ತಿ ಗಮ್ಮಂತ ಫ್ಲೇವರು ಬರ್ತಾ ಇದೆ. ನೋಡಿ, ಇವಾಗ ಇದನ್ನು ಹೀಗೆ ಒಂದು ಸ್ವಲ್ಪ ಹೊತ್ತು ಆರೋದಕ್ಕೆ ಬಿಟ್ಬಿಡ್ತೀನಿ. ಆಮೇಲೆ ನಾನು ಡಬ್ಬಿಗೆ ಹಾಕಿ ಇಡ್ತೀನಿ. ನೋಡಿದ್ರಾ, ಕಲರ್ಫುಲ್ಲಾಗಿ ಖಾರ ಹಚ್ಚಿದ ಉಂಡೆ ಕಡಲೆ ಎಷ್ಟು ಚೆನ್ನಾಗಿದೆ ಅಂತ. ನೀವು ಇದೇನೋ ಈ ಥರ ವೆರೈಟಿಯಾಗಿ ಮಾಡಿದರೆ ಎಲ್ಲರಿಗೂ ಇಷ್ಟ ಆಗುತ್ತೆ. ಈಗ ನೀವು ನೋಡ್ತಾ ಇರ್ಬೋದು, ಹಸಿರು ಬಟಾಣಿ ಎಲ್ಲ ಇಷ್ಟ ಆಗುತ್ತೆ ಅಂತ ಅಂಗಡಿಯಲ್ಲಿ ತೊಗೊಂಡು ತಿಂತಾ ಇದ್ವಲ್ವ, ಅದಿವಾಗ ತುಂಬ ಕೆಮಿಕಲ್ ಹಾಕಿದ ಕಲರ್ಸ್ ಅಂತ ತೋರಿಸ್ತಾ ಇದ್ದಾರೆ. ಅದರಿಂದ ನೀವು ಈ ಕೆಮಿಕಲ್ಸ್ದನ್ನು ಯಾಕೆ ಇಷ್ಟಪಡೋದು? ಈ ಥರ ಮನೆಯಲ್ಲಿ ಮಾಡೋದ್ರಿಂದ ನಿಮಗೆ ಎಲ್ಲರ ಹೆಲ್ತ್ಗೂ ಇಷ್ಟ ಈ ಸರಿ ಇರುತ್ತೆ, ಮತ್ತು ಎಲ್ಲರಿಗೂ ಇಷ್ಟನೂ ಆಗುತ್ತೆ. ನೋಡಿ, ಈ ಥರ ಸ್ವಲ್ಪ ಚೆನ್ನಾಗಿ ಆರೋವರೆಗೂ ಬಿಟ್ಬಿಟ್ಟು ಆಮೇಲೆ ನೀವು ಒಂದು ಡಬ್ಬಿಯಲ್ಲಿ ಹಾಕಿಟ್ಕೊಳ್ಬೋದು. ತೋರಿಸ್ತಾ ಇದ್ದೀನಿ ನೋಡಿ, ಇದನ್ನು ನಿಮಗೆ ಯಾವ ಥರ ಆಗ್ತಾಯಿದೆ ಅಂತ ಹೇಳಿ ನೋಡಿ. ನೋಡಿದ್ರಾ, ಖಾರ ಹಚ್ಚಿದ ಉಂಡೆ ಕಡಲೆ ಎಷ್ಟು ಚೆನ್ನಾಗಿ ಒಂದು ಟೆನ್ ಮಿನಿಟ್ಸು ಇಲ್ಲ, ಎಷ್ಟು ಬೇಗ ರೆಡಿ ಆಗಿಬಿಡ್ತು. ಇದು ಎಲ್ಲ ಪ್ರಾವಿಷನ್ ಸ್ಟೋರ್ಸಲ್ಲೂ ಸಿಕ್ಕತ್ತೆ, ನೀವು ಅದನ್ನೇ ಕೇಳಿಬಿಟ್ಟು ನೀವು ತಗೊಳ್ಬೇಕು. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಇದೇ ಎಪಿಸೋಡ್ನ ನಾನು ಫೇಸ್ಬುಕ್ಕು, ಇನ್ಸ್ಟಾಗ್ರಾಮ್ನಲ್ಲಿ ಕೂಡ ಅಪ್ಲೋಡ್ ಮಾಡ್ತೀನಿ. ನೀವು ಅಲ್ಲೂ ನನ್ನನ್ನು ಫಾಲೋ ಮಾಡಿ ನೋಡ್ಬೋದು. ಖಂಡಿತ ನಿಮಗೆ ಇನ್ನೊಂದು ರೆಸಿಪಿ ಜೊತೆ ನಿಮ್ಮ ಎದುರಿಗೆ ಬರ್ತೀನಿ. ನಮಸ್ಕಾರ.